ಇಂದು ಶಿಗ್ಗಾಂವ್ ನಗರದಲ್ಲಿ ನಡೆದ ಪ್ರೆಸ್ ಮೀಟ್ನಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ರೈತ ಧ್ವನಿ ಸಂಪಾದಕರಾದ ಬಸವರಾಜ ಕುರಗೋಡಿ ಮಾತನಾಡಿದರು. ಕರ್ನಾಟಕ ಪ್ರೆಸ್ ಕ್ಲಬ್ ಹಾವೇರಿ ಜಿಲ್ಲಾಧ್ಯಕ್ಷರಾಗಿ ವಿಜಯ ವಾಯ್ಸ್ ಸುದ್ದಿವಾಹಿನಿಯ ಸಂಸ್ಥಾಪಕರಾದ ಶರಣಬಸವ ಬಿಕೆ ಅವರನ್ನ ಅವಿರೋಧ ಆಯ್ಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ವಾಹಿನಿ ವರದಿಗಾರರಾದ ಮಲ್ಲಿಕಾರ್ಜುನ ಹಡಪದ, ರಮೇಶ ಸೋಮಕ್ಕನವರ ಹಾಗೂ ರವಿರಾಜ ಸಂಶಿ, ದೀಪಕ ಉಮಳೆ, ಅಭಿಷೇಕ ಭಜಂತ್ರಿ, ಬಸವರಾಜ ಗೋದಿ ಉಪಸ್ಥಿತರಿದ್ದರು. Bureau news N K S T V.
ನಮಸ್ಕಾರ, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ಬಿನ ಒಂದು ವಿಶೇಷ ದಿನ ಅಂದರೆ, ಹಾವೇರಿ ಜಿಲ್ಲೆಯಲ್ಲಿ ನಾವು ಇನ್ನೂ ಪದಾಧಿಕಾರಿಗಳ ಆಯ್ಕೆ ಮಾಡಿರಲಿಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. ವಿಶೇಷವಾಗಿ ಇವತ್ತು ನಮ್ಮ ಸ್ನೇಹಿತರು ಹಾಗೂ ನಮ್ಮ ಸಂಬಂಧಿಕರಾದಂಥ ಶರಣಬಸವ ಕಿವಣ್ಣವರು, ಅಂದರೆ ವಿಜಯ ವಾಯ್ಸಿನ ಸಂಪಾದಕರಾದಂಥ ಶರಣಬಸಪ್ಪ ಅವರಿಗೆ ಇವತ್ತು ನಮ್ಮ ಹಾವೇರಿ ಜಿಲ್ಲಾ ಒಂದು ಈ ಪ್ರೆಸ್ ಕ್ಲಬ್ಬಿನ ಸಾರಥ್ಯ ಹಾಗೂ ಎಲ್ಲರ ಒಮ್ಮತದಿಂದ ಇವತ್ತು ಅವ್ರನ್ನ ಜಿಲ್ಲಾ ಕಮಿಟಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ನಾವು ನಮ್ಮ ಪ್ರೆಸ್ ಕ್ಲಬ್ನಿಂದ ಮುಕ್ತವಾಗಿ ನಮ್ಮ ಸಂಸ್ಥೆಗೆ ಸ್ವಾಗತ ಮತ್ತು ಆಯ್ಕೆಯನ್ನು ಕೂಡ ಮಾಡಿದ್ದೀವಿ. ಇನ್ನು ಮುಂದುವರುವ ದಿನಗಳಲ್ಲಿ ನಮ್ಮ ಶರಣಪ್ಪ ಸರ್ ಜಿಲ್ಲಾಧ್ಯಕ್ಷರಾಗಿ ಪದಗ್ರಹಣ ಕಾರ್ಯಕ್ರಮ ಜೊತೆಗೆ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳು ಹಾಗೂ ಕಮಿಟಿಯ ರಚನೆ ಮಾಡುವಂಥ ಫುಲ್ ಜವಾಬ್ದಾರಿಯನ್ನು ಶರಣಪ್ಪ ಸರ್ಗೆ ನಾವು ಇವತ್ತು ಅವರ ಹೆಗಲಿಗೆ ವಹಿಸ್ತಾ ಇದ್ದೀವಿ. ಅವರು ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ತಾರೆ ಅಂತೇಳಿ ನನಗೆ ತುಂಬ ಭರವಸೆ ಇದೆ. ಆ ಭರವಸೆಗೋಸ್ಕರ ಇವತ್ತು ನಾನು ಒಮ್ಮತದಿಂದ ನಮ್ಮ ಶರಣಪ್ಪ ಸರ್ಗೆ ನಾವು ಇವತ್ತು ಜಿಲ್ಲಾಧ್ಯಕ್ಷರ ಒಂದು ಈ ಸಣ್ಣದಾದರೂ ಚೊಕ್ಕದಾದ ಒಂದು ಪದಗ್ರಹಣ ಕಾರ್ಯಕ್ರಮನ ತಿಳ್ಕೊಳ್ಳಿ. ಆದರೆ ಇವತ್ತು ವಿಶೇಷ ಹಬ್ಬ ಇರೋದ್ರಿಂದ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ತಾವೆಲ್ಲ ಇವತ್ತು ನಮಗೆಲ್ಲ ಹರಸಿ ಈ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಕೂಡ ಇದೆ. ಅದೇ ರೀತಿ ನಮ್ಮ ಹಾವೇರಿಯಲ್ಲಿ ಮುಂಬರುವ ದಿನಗಳಲ್ಲಿ ಒಂದು ದೊಡ್ಡ ಪ್ರಮಾಣದ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ ಅಧ್ಯಕ್ಷರ ಪದಗಳ ಕಾರ್ಯಕ್ರಮ ಮಾಡಿ ಇದನ್ನ ಮುನ್ನಡೆಸ್ಕೊಂಡು ಹೋಗ್ತೇವೆ ಅಂತೇಳಿ ನಾನು ಒಂದು ನಾಲ್ಕು ಮಾತುಗಳನ್ನ ಹೇಳ್ತೇನೆ. ಅಷ್ಟು ಕವರ್ ಆಗ್ಬೇಕು ಮೇಡಮ್.
ಎಲ್ಲರಿಗೂ ಕೂಡ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ವಿಜಯದಶಮಿಯ ದಿನದಂದು, ಶುಭ ದಿನದಂದು ಇವತ್ತು ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನ ರಾಜ್ಯ ಉಪಾಧ್ಯಕ್ಷರಾದಂಥ ಬಸವಣ್ಣ ಕುರುಗೋಡೆಯವರು ನಮಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾರೆ.
ಒಂದು ನಾನು ಅದಕ್ಕೆ ಕೇಳಿದೆ, ಜವಾಬ್ದಾರಿ ವಹಿಸೋದಕ್ಕಿಂತ ಕರ್ತವ್ಯ ಅಂತ ತಿಳ್ಕೊಂಡು ನಾವು ನಿಭಾಯಿಸಿದ್ರೆ ಏನಾರು ಮಾಡಲಿಕ್ಕೆ ಸಾಧ್ಯ. ನಾವು ಹುದ್ದೆಗಾಗಿ ಕೆಲಸ ಮಾಡೋದಲ್ಲ, ಕೆಲಸ ಮಾಡಿ ಹುದ್ದೆ ಪಡ್ಕೊಳ್ಳೋದು ಅನ್ನತಕ್ಕಂಥದ್ದು ನಮ್ಮ ಒಂದು ಧ್ಯೇಯ ಅಂತೇಳಿ. ಅದ್ರ ಜೊತೆಗೆ ನಮ್ಮ ಪಬ್ಲಿಕ್ ನೆಸ್ಟ್ನ ಇವರು ರಮೇಶ್ ಅವರಿದ್ದಾರೆ, ನಮ್ಮ ದೀಪಕ್ ಅವರಿದ್ದಾರೆ, ನಮ್ಮ ರವಿ ಅವರು, ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಅವರು, ಇವರೆಲ್ಲರ ಸಮ್ಮುಖದಲ್ಲಿ ಇವರೆಲ್ಲರೂ ಕೂಡ ನನಗೆ ಒಂದು ತುಂಬ ಖುಷಿಯಿಂದ ಇವತ್ತು ಶುಭ ದಿನದಂದು ನನಗೆ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ ವಹಿಸಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ಕರ್ತವ್ಯ ಅಂತೇಳಿ ನಾನು ನಿಭಾಯಿಸ್ತೀನಿ. ಜೊತೆಗೆ ಎಲ್ಲರನ್ನೂ ಕರ್ಕೊಂಡು ಎಲ್ಲ ತಾಲೂಕುಗಳು ಕೂಡ ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ನೀವೆಲ್ಲರೂ ಕೂಡ ಮಾಡೋಣ. ತಮ್ಮ ಸಹಕಾರ ಇವತ್ತು ಹೇಗಿದ್ದೀವಿ, ಮುಂದಿನ ದಿನಮಾನಗಳು ಕೂಡ ನಾವು ಹಾಗೆ ಕೂತು ಮಾತಾಡುವಂಥ ಪರಿಸ್ಥಿತಿಯನ್ನು ನಾವು ನಿರ್ಮಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ನಾ ಹೇಳಿಕ್ಕೆ ಬಯಸ್ತೀನಿ. ಹೀಗಾಗಿ ಸಂಘಟನೆಗಳು ಎಷ್ಟು ಜಲ್ದಿ ಹುಡ್ಕೋತಾವು, ಸಂಘಟನೆಗಳು ಅಷ್ಟು ಜಲ್ದಿನೇ ಸತ್ತೋಗ್ಬಿಡ್ತಾವೆ ಇವತ್ತಿನ ಟೈಮಲ್ಲಿ. ಅದಕ್ಕೆ ಇದು ಅದರಲ್ಲಿ ಒಂದು ಆಗ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ನಾನು ಅದಕ್ಕೆ ಬಸವಣ್ಣ ಮೊದಲೇ ಹೇಳಿದೆ, ಸಂಘಟನೆ ಅಂತೇಳಿ ಅನ್ನೋದು ನಿರಂತರವಾಗಿರ್ಬೇಕು. ಆ ಸಂಘಟನೆ ಶಿಸ್ತುಬದ್ಧವಾಗಿ ಮತ್ತು ಆ ಕಾರ್ಯಚಟುವಟಿಕೆಯಿಂದ ಕೂಡಿರ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಆ ಕಾರ್ಯ ಕಾರ್ಯಚಟುವಟಿಕೆ ಇಲ್ಲ ಅಂತ ಹೇಳಿದ್ರೆ ಆ ಸಂಘ ಇದ್ದು ಇಲ್ಲದಂತ ಅಂತ ಆಗ್ಬಿಡ್ತದೆ. ಹೀಗಾಗಿ ನಾವು ಸಮಾವೇಶಕ್ಕೆ ಮತ್ತೆ ಇದಕ್ಕೆ ಪ್ರ ಪ್ರಾತಿನಿಧ್ಯ ಕೊಡದೆ ನಾವು ಅಚ್ಚುಕಟ್ಟಾಗಿ ನೊಂದವರ ಬೆಂದವರ ನಮ್ಮ ಪತ್ರಕರ್ತ ಮಿತ್ರರ ನೋವಿಗೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ. ಈ ಜವಾಬ್ದಾರಿಯನ್ನ ತಾವೆಲ್ಲ ನನಗೆ ವಹಿಸಿದ್ದೀರಿ, ಇದಕ್ಕೆ ಯಾವುದೇ ಚ್ಯುತಿ ಬರ್ದಂಗೆ ನಾನು ನಡ್ಕೊಳ್ತೀನಿ ಅಂತೇಳಿ ಈ ಮೂಲಕ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.